Hello everyone, welcome to Vani's Kairuchi. ಇವತ್ತು ನಾನು ನಿಮಗೆ ಮನೆಯಲ್ಲೇ ತುಂಬ ಸುಲಭವಾಗಿ ಒಂದು ವರ್ಷ ತನಕ ಇಡ್ಬೋದಂಥ ಹಾಟ್ ಚಿಪ್ಸ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಆಲೂಗಡ್ಡೆ ತೊಗೊಂಡು ಆಲೂಗಡ್ಡೆ ಮೇಲಿರುವ ಸಿಪ್ಪೆನ ಕ್ಲೀನಾಗಿ ಹೆರ್ಕೋಬೇಕು. ಒಂದು ಚೂರು ಎಲ್ಲೂ ಸಿಪ್ಪೆ ಇರಬಾರ್ದು. ಕ್ಲೀನಾಗಿ ಎಷ್ಟು ಕ್ಲೀನಾಗಿ ಹೆರ್ಕೊಳ್ತೀವೋ ವೈಟ್ ಫುಲ್ ವೈಟ್ ಆಲೂಗಡ್ಡೆ ಆಗಿರಬೇಕು. ಒಂದು ಪಾತ್ರೆಗೆ ಫುಲ್ ನೀರು ಹಾಕ್ಕೊಂಬಿಟ್ಟು ಹೆರ್ದಿಟ್ಕೊಂಡಿದ್ದಂಥ ಆಲೂಗಡ್ಡೆ ಎಲ್ಲ ಫುಲ್ಲು ಅದರಲ್ಲಿ ಹಾಕಿಬಿಟ್ಟು ಒಂದು ಸಲ ಎರಡು ಸಲ ವಾಶ್ ಮಾಡಿಬಿಟ್ಟು ಚಿಪ್ಸ್ ಮಾ ಹೆರೆಯೋ ಮಣೆ ಇರುತ್ತಲ್ವ, ಆ ಮಣೆಯಲ್ಲಿ ಒಂದು ಮೀಡಿಯಮ್ ಇದರಲ್ಲಿ ಇಟ್ಕೊಂಡು ಹೆರಿಬೇಕು. ಒಂದು ಎಲ್ಲ ಚಿಪ್ಸು ಒಂದೇ ಸೈಜಲ್ಲಿ ಬರಬೇಕಲ್ವ, ಸೊ ಅದಕ್ಕೆ ಒಂದೇ ಇದರಲ್ಲಿ ಇಟ್ಕೊಂಡು ಹೆರಿಬೇಕು. ತುಂಬ ತೆಳ್ಳಗಾಗಬಾರ್ದು, ತುಂಬ ದಪ್ಪನೂ ಆಗಬಾರ್ದು ಚಿಪ್ಸು. ತುಂಬ ಮೀಡಿಯಮ್ ಸೈಜಲ್ಲಿದ್ದರೆ ಸಾಕು. ಈ ಥರ ಹೆರಿದಿಟ್ಕೊಂಡಿದ್ದಂಥ ಚಿಪ್ಸ್ನೆಲ್ಲ ಒಂದು ಬೌಲ್ಗೆ ನಾನು ನೀರು ಹಾಕಿಬಿಟ್ಟು ಮತ್ತು ಎರಡು ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಳ್ತೀನಿ. ನಾವು ಎಷ್ಟು ಸಲ ವಾಶ್ ಮಾಡ್ಕೊಳ್ತೀವಿ ಆಲೂಗಡ್ಡೆ ಆಲೂಗಡ್ಡೆನ ಚೆನ್ನಾಗಿ ವಾಶ್ ಮಾಡಿದರೆ ಮಾತ್ರ ಚಿಪ್ಸು ವೈಟಾಗಿ ಬರುತ್ತೆ, ಇಲ್ಲಾಂದರೆ ತುಂಬ ಬ್ಲ್ಯಾಕ್ ಆಗಿಬಿಡುತ್ತೆ. ನಾವು ತುಂಬ ಸಲ ನೀರನ್ನ ಚೇಂಜ್ ಮಾಡಿ ಮಾಡಿ ಈ ಥರ ವೈಟ್ ಆಗುತ್ತೆ ಆವಾಗ ಆಲೂಗಡ್ಡೆ, ಇಲ್ಲಾಂದರೆ ಬ್ಲ್ಯಾಕಾಗಿ ಚಿಪ್ಸ್ ಎಲ್ಲ ಬ್ಲ್ಯಾಕ್ ಅಂದರೆ ಕರಗಾಗುತ್ತೆ. ಇವಾಗ ನಾನು ಒಂದು ಕುದಿಯೋ ಪಾತ್ರೆಗೆ ಸ್ವಲ್ಪ ಜೀರಿಗೆ ಪುಡಿ, ನಾನು ಒಂದು ಪಾತ್ರೆಗೆ ನೀರು ಕುದಿಲಿಕ್ಕೆ ಇಟ್ಟಿದ್ದೆ ಒಂದು ಚಂಬಷ್ಟು. ಆ ನೀರಿಗೆ ನಾನು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅದು ಒಂದು ಕುದಿ ಬಂದಮೇಲೆ ನಾವು ತುರಿದಿಟ್ಕೊಂಡಿದ್ದಂಥ ಆಲೂಗಡ್ಡೆ ಇದೆಯಲ್ವ, ಆಲೂಗಡ್ಡೆನ ಹಾಕಬೇಕು. ತುಂಬ ಕುದಿಸ್ಬಾರ್ದು, ಆಲ್ರೆಡಿ ಒಂದು ಕುದಿ ಕುದೀತಾ ಇರುತ್ತಲ್ವ ನೀರು, ಅದೇ ಕುದಿಯೋ ನೀರಿಗೆ ನಾವು ತುರಿದಿಟ್ಕೊಂಡಿದ್ದಂಥ ಚಿಪ್ಸ್ ಇರುತ್ತಲ್ವ ಆಲೂಗಡ್ಡೆ, ಅದನ್ನು ಹಾಕಿಬಿಟ್ಟು ಇವಾಗ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಹಿಂಗಿರುತ್ತಲ್ವ, ಹಿಂಗೆ ಒಂದು ಚೂರು ಚಿಟಿಕೆ ಅಷ್ಟು ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ಎರಡು ನಿಮಿಷ ಬಿಟ್ಬಿಟ್ಟು ಈ ಥರ ಸೋಸೋ ಇರುತ್ತಲ್ವ, ಅದು ಸೋಸ್ಕೊಂಬಿಡಬೇಕು. ಹಿಂಗೆ ಹಾಕಿಬಿಟ್ಟು ಕುದಿಸ್ಬಾರ್ದು ಚಿಪ್ಸ್ನ, ಅದರಲ್ಲಿ ಒಂದು ಸ್ವಲ್ಪ ಎರಡು ನಿಮಿಷ ನೆನೆಲಿಕ್ಕೆ ಬಿಡಬೇಕಷ್ಟೆ. ಆಮೇಲೆ ಅದು ಸೋಸ್ಕೊಂಡಿದ್ದಂಥ ಚಿಪ್ಸ್ನ ತುಂಬ ಕಟ್ಟಾಗಿ ಬಿಸಿಲಿರಬೇಕು, ಮೋಡ ಮೋಡ ಎಲ್ಲ ಇರಬಾರ್ದು, ತುಂಬ ಶಾರ್ಪಾಗಿ ಬಿಸಿಲಿರುತ್ತಲ್ವ. ಸೊ ಒಂದು ಬಟ್ಟೆ ಹಾಕ್ಬಿಟ್ಟು ಈ ಥರ ಚಿಪ್ಸ್ನ ಹಾಕಬೇಕು. ಸೋಸ್ಕೊಂಡಿದ್ದಂಥ ಚಿಪ್ಸ್ ಇರುತ್ತಲ್ವ, ಸೊ ಹಾಕ್ಬಿಟ್ಟು ತುಂಬ ಬಿಸಿಲಿದ್ದಾಗ ಒಣಗಿಸಿದ್ರೆ ಈ ಥರ ಬೆಳ್ಳಗೆ ಬರುತ್ತೆ ಚಿಪ್ಸು. ನನ್ನ ಮಗ ಕೂಡ ಹೆಲ್ಪ್ ಮಾಡಿದ್ದಾನೆ ಒಣಗೋಕ್ಕೆ. ಸಂಜೆ ಅನ್ನೋಷ್ಟರಲ್ಲಿ ಈ ಥರ ಚಿಪ್ಸ್ ನೋಡಿ ಎಷ್ಟು ವೈಟಾಗಿ ತುಂಬ ಡ್ರೈ ಆಗಿದೆ, ಎಲ್ಲ ಚಿಪ್ಸು ಒಣಗಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸು. ಸಂಜೆ ಸ್ನ್ಯಾಕ್ಸ್ ಟೈಮಿಗಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದು ಇವಾಗ ಸ್ವಲ್ಪ ಕರೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಚಿಪ್ಸು ಅಂತ. ಮಕ್ಕಳಿಗೆ ಅಂಗಡಿ ಚಿಪ್ಸ್ ಕೊಡೋಕ್ಕಿಂತ ಈ ಥರ ಚಿಪ್ಸ್ ಕೊಟ್ಟರೆ ತುಂಬ ಖುಷಿಪಟ್ಟು ತಿಂತಾರೆ ಮತ್ತು ಹೆಲ್ದಿಯಾಗಿರುತ್ತಲ್ವ ಫ್ರೆಂಡ್ಸ್. ಸೊ ಅದಕ್ಕೆ ನಿಮ್ಮ ಮಕ್ಕಳಿಗೂ ಇದೇ ಥರ ಮನೇಲಿ ಚಿಪ್ಸ್ ಮಾಡಿಕೊಡಿ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಚಿಪ್ಸು. ಬೇಕಾದ್ರೆ ನೋಡ್ತಾ ಇರಿ, ನಾನು ಒಂದು ಮುರಿದ್ಬಿಟ್ಟು ಬೇಕಾದ್ರೆ ತೋರಿಸ್ತೀನಿ. ಎಷ್ಟು ಹಗೂರಾಗಿತ್ತು ಅಂದರೆ ಚಿಪ್ಸು ತುಂಬ ಹಗೂರ ಬಂದಿತ್ತು. ಯಾಕೆಂದರೆ ಬಿಸಿಲಲ್ಲೇ ತುಂಬ ಚೆನ್ನಾಗಿ ಒಣಗಿದೆ. ಬಿಸಿಲಿರೋ ಟೈಮಲ್ಲೇ ಇದನ್ನು ಮಾಡಬೇಕು, ನೆರಳಲ್ಲಿರೋ ಟೈಮಲ್ಲಿ ಮಾಡಿದರೆ ಚಿಪ್ಸು ತುಂಬ ಗಟ್ಟಿ ಬರುತ್ತೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ. Thanks for watching.